ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಜ ಸತ್ಯವ್ರತನ ಪುಣ್ಯ ಚರಿತ್ರೆ. ಈ ದೇವಸ್ಥಾನ ಬೆಂಗಳೂರು ಆರ್ ಟಿ ನಗರ ಸುಲ್ತಾನ್ ಪಾಳ್ಯದ ಶನೇಶ್ವರ ಮತ್ತು ನೂರ ಎಂಟು ಶಿವಲಿಂಗ ಇರತಕ್ಕಂಥ ಸ್ಥಳ. ಇಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥ ಒಂದು ರಾಜ ಸತ್ಯವ್ರತನ ಕಥೆಯನ್ನು ನೋಡಿದಾಗ, ರಾಜ ಸತ್ಯವ್ರತ ಮಹಾರಾಜನ ಕಥೆಯನ್ನ ಅರಣ್ಯದಲ್ಲಿ ವನವಾಸದಲ್ಲಿದ್ದಂತಹ ಧರ್ಮರಾಜನಿಗೆ ಬೃಹದಶ್ವ ಮುನೀಶ್ವರರು ಶನಿಕಾಟಕ್ಕೀಡಾಗಿ ರಾಜ ಸತ್ಯವ್ರತ ಮಹಾರಾಜ ಯಾವ ರೀತಿಯಾಗಿ ಸಂಕಷ್ಟವನ್ನ, ಕಷ್ಟವನ್ನ, ಧರ್ಮ ಸಂಕಟವನ್ನ ಪಟ್ಟ ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ರಾಜ ಸತ್ಯವ್ರತ ಮಹಾರಾಜನು ಆತನ ಪತ್ನಿ ಚಂದ್ರಹಾಸೆ, ಪುತ್ರರತ್ನ ಚತುರ ಇವರು ಪಟ್ಟಂತಹ ಒಂದು ಕಷ್ಟ ಕಾರಣ ಶನಿಕಾಟದಿಂದ ಸತ್ಯವ್ರತ ಮಹಾರಾಜನು ಆತನ ಕುಟುಂಬವು ಕಳ್ಳತನ ಅಪವಾದವನ್ನು ಹೊಂದಿ ಸೌರಾಷ್ಟ್ರಪುರದಲ್ಲಿರುವಾಗ ಆ ಸೌರಾಷ್ಟ್ರಪುರದ ಅರಸ ಶೂರಸೇನ ಮಹಾರಾಜನನ್ನ ಶನೇಶ್ವರನು ಕಂಡು ಶನಿಯು ಅವನನ್ನ ಮಂತ್ರಿಯನ್ನಾಗಿಸಿ ಶನಿದೇವರೇ ಆ ಪಟ್ಟದ ಕತ್ತಿಯನ್ನು ತೆಗೆದುಕೊಂಡು ಕಿರೀಟವನ್ನು ಧಾರಣೆ ಮಾಡಿ ಸಿಂಹಾಸನದ ಮೇಲೆ ರಾಜನಾಗಿ ಕುಳಿತುಕೊಳ್ತಾನೆ. ಕಾರಣ ಶೂರಸೇನ ಮಹಾರಾಜ ಈ ಚಂದ್ರಹಾಸೆಗೆ ಸಂಬಂಧಿಕನಾಗಿ ಅಣ್ಣ ಆಗಿರೋ ಕಾರಣ ಅವನು ತಂಗಿ ಅಂತ ಗುರುತಿಸಿ ಏನಾದರೂ ಶಿಕ್ಷೆಯನ್ನು ಕಡಿಮೆ ಕೊಡ್ಬೋದು ಅಂತ ಹೇಳಿ ಆ ಕಳ್ಳತನವನ್ನು ಒತ್ತುಕೊಂಡಿರ್ತಕ್ಕಂಥ ಸತಿರ ಸತ್ಯವ್ರತ ಅವರ ಕುಟುಂಬವನ್ನು ತಾನೇ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಆ ಶನಿ ಮಹಾರಾಜ ಆ ಸಿಂಹಾಸನ ರೂಢನಾಗಿ ಕುಳಿತುಕೊತಾನೆ. ಬಂದಂತಹ ಈ ಮೂರು ಜನ ಅಪರಾಧವನ್ನು ತಂತಹವರನ್ನ ಇಂದು ಮುಂದೆ ಯೋಚನೆ ಮಾಡದೆ ಶನಿಶ್ಚರನು ಕಣ್ಣು ನಾಲಿಗೆಯನ್ನು ಕುಯಿಸಿ ಬಿಡುತ್ತಾನೆ. ಸತ್ಯವ್ರತ ಮಹಾರಾಜನಿಗೆ ಕಣ್ಣನ್ನು ತೆಗೆಸಿ ಚಂದ್ರಹಾಸೆಗೆ ನಾಲಿಗೆಯನ್ನು ಕತ್ತರಿಸಿಬಿಡ್ತಾರೆ. ಶಿಕ್ಷೆಯನ್ನು ಅನುಭವಿಸಿದಂಥ ದಂಪತಿಗಳು ಮೊದಲೇ ಕೈಗಳಲ್ಲಿರ್ತಕ್ಕಂಥ ಹಸ್ತಗಳನ್ನು ಕತ್ತರಿಸಿಕೊಂಡಂತಹ ಚತುರನನ್ನು ಕರೆದುಕೊಂಡು ಕಣ್ಣಿಲ್ಲದೆ ನಾಲಿಗೆ ಇಲ್ಲದೆ ದಂಪತಿಗಳು ಮೂರು ಜನ ಅಂಗಹೀನರಾಗಿ ಭಿಕ್ಷಾಟನೆಯನ್ನು ಮಾಡ್ತಿರ್ತಾರೆ. ಇತ್ತ ಕಡೆ ಶೂರಸೇನ ಮಹಾರಾಜ ರಾಜ್ಯಭಾರವನ್ನು ಪ್ರಾರಂಭ ಮಾಡಿದಾಗ ಆ ಶನಿಯು ಕುಳಿತಿರ್ತಕ್ಕಂಥ ಪ್ರಭಾವದಿಂದ ಧರ್ಮಾತ್ಮರಿಗೆ ಅನ್ಯಾಯವಾಗಿ ಶಿಕ್ಷೆಯನ್ನು ಕೊಟ್ಟಂತಹ ಒಂದು ಕಾರಣದಿಂದ ಆ ಧರ್ಮದೇವತೆಯ ಸಂಕಟದಿಂದ ಶೂರಸೇನ ಮಹಾರಾಜನಿಗೆ ಅನಾರೋಗ್ಯಕ್ಕೊಳಗಾಗ್ತಾನೆ. ಆ ರಾಜಪುರೋಹಿತರನ್ನ ಕುಲಪುರೋಹಿತರನ್ನ ಕೇಳಿದಾಗ ಅವರು ಸಲಹೆ ಮಾಡ್ತಾರೆ, ಒಂದು ಚಿಂತೂಲನ್ನು ಮಾಡಿಸು, ಒಂದು ತುಲಾಭಾರವನ್ನು ಮಾಡಿಸ್ಬೇಕು, ನಿನ್ನ ತೂಕದ ಬಂಗಾರವನ್ನ ಆ ತಕ್ಕಡಿಯಲ್ಲಿ ತುಲಾಭಾರದಲ್ಲಿ ಇಟ್ಟು ಧರ್ಮಾತ್ಮರು ಒಂದು ತಾವರೆ ಪುಷ್ಪದಿಂದ ನಿನ್ನ ತೂಕದ ಬಂಗಾರವನ್ನು ಯಾರು ತೂಗಿಸ್ತಾರೋ ಅವರಿಗೆ ಬಂಗಾರವನ್ನು ದಾನ ದಾನ ಮಾಡಿದರೆ ನಿನಗಿರ್ತಕ್ಕಂಥ ಅನಾರೋಗ್ಯ ಸಮಸ್ಯೆ ಬಿಟ್ಟೋಗುತ್ತೆ ಅಂತ ಹೇಳಿದಾಗ ಅದೇ ರೀತಿಯಾಗಿ ರಾಜ್ಯದಲ್ಲಿ ಡಂಗೂರು ಹಾಕಿಸ್ತಾರೆ. ಆ ಡಂಗೂರವನ್ನು ಕೇಳಿದಂತಹ ಈ ಸತ್ಯವ್ರತ ಮಹಾರಾಜ, ಚಂದ್ರ ಆಸೆ, ಆ ಚತುರರು ಮೂರು ಜನ ಹಾಗೇನೆ ಆ ಸೌರಾಷ್ಟ್ರ ನಗರಕ್ಕೆ ಬರ್ತಾರೆ. ಬಂದು ತಾವು ಕೂಡ ಸಾಲಿನಲ್ಲಿ ಆ ಕಮಲದಿಂದ ತುಲಾಭಾರವನ್ನು ಮಾಡಲಿಕ್ಕೆ ಮುಂದಾಗ್ತಾರೆ. ಆ ರಾಜನ ಆಜ್ಞೆಯಂತೆ ಪುಷ್ಪದಲ್ಲಿ ತುಲಾಭಾರವನ್ನು ಮಾಡಬೇಕು, ಏನಾದರೂ ಅದು ತೂಗದೇ ಇದ್ದರೆ ಅವರಿಗೆ ಮರಣದ ದಂಡನ ಶಿಕ್ಷೆ ಅಂತ ವಿಧಿಸಿರ್ತಾನೆ. ಆಗಲಿ ಅಂತೇಳಿ ಆ ಸತ್ಯವ್ರತ ಮಹಾರಾಜ ಬಂದು ಒಂದು ಚೀಟಿ ಮತ್ತು ಒಂದು ತಾವರೆ ಕಮಲ ಪುಷ್ಪವನ್ನ ಆ ಒಂದು ತಕ್ಕಡಿಗೆ ಹಾಕ್ತಾನೆ. ತಕ್ಕಡಿಗೆ ಹಾಕಿದ ಕೂಡಲೇ ಆ ತಕ್ಕಡಿಯು ತೂಗು ಬಿಡುತ್ತೆ, ಆ ತಾವರೆ ಕಮಲ ತೂಗು ಬಿಡುತ್ತೆ. ತಾವರೆ ಕಮಲ ಯಾವಾಗ ತೂಗುತ್ತೋ ಅಲ್ಲಿರ್ತಕ್ಕಂಥ ಜನರೆಲ್ಲ ಸಭಿಕರೆಲ್ಲ ಆಶ್ಚರ್ಯ ಬಂದು ಬಿಡ್ತಾರೆ. ಆದರೆ ತತ್ಕ್ಷಣ ಜಾಗೃತನಾಗಿರ್ತಕ್ಕಂಥ ಶನಿ ಎಲ್ಲಿ ಆ ಸತ್ಯವ್ರತ ಮಹಾರಾಜ ಗೆದ್ದು ಬಿಡ್ತಾನೋ, ಎಲ್ಲಿ ನನ್ನ ಕಾರ್ಯಕ್ಕೆ ಭಂಗ ಆಗುತ್ತೋ ಅಂತ ಹೇಳಿ ಆ ಶನಿ ಹೋಗಿ ಆ ತಕ್ಕಡಿಯನ್ನು ತುಳಿದು ಮತ್ತೆ ಆ ಪುಷ್ಪ ಮೇಲಕ್ಕೆ ಹೋಗಿ ಆ ಬಂಗಾರವನ್ನು ಕೆಳಗಿಳಿಸ್ಬಿಡ್ತಾನೆ. ಅದು ಕಂಡಂಥ ಸಭಿಕರು ಮೂಕರಾಗ್ತಾರೆ. ಮಹಾರಾಜನಿಗೇನು ದಿಕ್ಕು ತೋರಿಸದೆ ಆ ಮಂತ್ರಿ ಮಾನ್ಯರಲ್ಲಿ ನೋಡಿದಾಗ ಇವನಿಗೆ ಮರಣದಂಡನೆ ಕೊಡಬೇಕಾ ಬೇಡವಾ ಅಂತ ನೋಡಿದಾಗ ಮಂತ್ರಿ ಹೇಳ್ತಾನೆ, ರಾಜ, ಒಂದು ತಾವರೆ ಪುಷ್ಪದಲ್ಲಿ ಆ ಒಂದು ನಿನ್ನ ತೂಕದ ಬಂಗಾರ ಅಳ್ಳಾಡೋದು ಅಂದ್ರೇನು, ಮೇಲೋಗೋದಂದ್ರೇನು, ಇದರಲ್ಲಿ ಏನೋ ಇರ್ಬೋದು, ಅವರ ಪಕ್ಕಕ್ಕಿರಲಿ, ಮುಂದೆ ನೋಡೋಣ ಅಂತ ಇನ್ನೊಬ್ಬರನ್ನ ಕರೆದಾಗ ಯಾರೂ ಬರದೇ ಇದ್ದಾಗ ಆ ಮರಣದಂಡನೆಗೆ ಗುರಿಯಾಗ್ತಕ್ಕಂತಹ ಸತ್ಯವ್ರತ ಮಹಾರಾಜ ಪಕ್ಕದಲ್ಲಿದ್ದು ಚಿಂತಾರೂಢನಾಗಿ ಅವನು ದುಃಖದಲ್ಲಿರುವಾಗ ಅದನ್ನು ಕಂಡಂತಹ ಪತ್ನಿ ಚಂದ್ರಹಾಸೆ ದುಃಖಾರೂಢಳಾಗಿ ತಾನು ತನ್ನ ಮಾಂಗಲ್ಯವನ್ನ ಹಿಡಿದುಕೊಂಡು ಆ ಕಾತ್ಯಾಯಿನಿ ಸರ್ವಮಂಗಳ ಮಾಂಗಲ್ಯವನ್ನ, ಕಾತ್ಯಾಯಿನಿಯನ್ನ, ಆ ದುರ್ಗಾದೇವಿಯನ್ನ, ಆ ಸರ್ವಮಂಗಳಯನ್ನ ವಿಧಿ ವಿಧವಾಗಿ ಪ್ರಾರ್ಥನೆ ಮಾಡ್ತಾ ಅವಳಲ್ಲಿ ಮೊರೆಯಿಟ್ಟು ಧರ್ಮದೇವತೆಗೆ ಮೊರೆ ಹೋಗಿ ತಾನು ತನ್ನ ಮಾಂಗಲ್ಯವನ್ನು ತೆಗೆದು ಆ ಮಾಂಗಲ್ಯ ದೇವತೆಗೆ, ಆ ಸರ್ವಮಂಗಳೆ ಕಾತ್ಯಾಯಿನಿಗೆ ನಮಸ್ಕಾರವನ್ನು ಮಾಡಿ ಅವಳನ್ನು ವಿಧಿ ವಿಧವಾಗಿ ಸ್ತೋತ್ರ ಮಾಡಿ ಆ ತಾಳಿಯನ್ನು ಆ ತಕ್ಕಡಿಯಲ್ಲಿ ಹಾಕ್ತಾಳೆ. ಹಾಕಿದ ಕೂಡಲೇ ಅದು ಮತ್ತೆ ಪುನಃ ಅದು ತೂಗುತ್ತೆ. ಯಾವಾಗ ಆ ಚಿಂತೋಲು ತೂಗುತ್ತೋ ಆ ತೂಗಿದಾಗ ಮತ್ತೆ ಶನಿ ಆ ತುಳಿಲಿಕ್ಕೆ ಅವನಿಗೆ ಭಯ ಆಗುತ್ತೆ. ಯಾಕಂದರೆ ಎಲ್ಲಿ ಆ ಪತಿವ್ರತ ಶಿರೋಮಣಿ ಅವಳ ಕೋಪಕ್ಕೆ ಗುರಿಯಾಗಿ ಎಲ್ಲಿ ಶಾಪವನ್ನು ಕೊಟ್ಬಿಡ್ತಾಳೋ ಅಂತೇಳಿ ಆ ಕೋಪಕ್ಕೆ ಎದುರಿದಂಥ ಶನಿ ಪ್ರತ್ಯಕ್ಷನಾಗಿ ಅಲ್ಲಿ ನಿಂತುಕೊಂಡು ಆ ಒಂದು ದಂಪತಿಗಳಿಗೆ ಸಕಲ ಐಶ್ವರ್ಯ ಸುಖ ಭೋಗವನ್ನು ಕೊಡ್ತಕ್ಕಂಥ ಈ ಒಂದು ಸದೃಶವಾಗಿರ್ತಕ್ಕಂಥ ಸತ್ಯದ ಚಿತ್ರವೇ, ಸತ್ಯದ ಕಥೆಯೇ ಸತ್ಯವ್ರತ ಮಹಾರಾಜನ ಪುಣ್ಯ ಚರಿತ್ರೆ. ಇದನ್ನು ಬೃಹದಶ್ವ ಮುನೀಶ್ವರರು ಧರ್ಮರಾಯನಿಗೆ ದ್ವಾಪರ ಯುಗದಲ್ಲಿ ಹೇಳಿರ್ತಾರೆ. ಇವತ್ತಿನ ಈ ಕಲಿಯುಗದಲ್ಲಿ ಶನೈಶ್ಚರರು ತಾರೆಮರದಲ್ಲಿ ಆರ್ ಟಿ ನಗರ, ಸುಲ್ತಾನ್ ಪಾಳ್ಯ, ಬೆಂಗಳೂರಲ್ಲಿ ಶನೈಶ್ಚರನ ಒಂದು ಅನುಗ್ರಹ ಇದೆ. ಸುಮಾರು.